ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಸಮೂಹ ಸಂಪನ್ಮೂಲ ಕೇಂದ್ರ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಜಾಗರ ಹೋಬಳಿ ವಲಯ ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವು ಇಂದು ಜಿಲ್ಲಾ ಆಟದ ಮೈದಾನದಲ್ಲಿ ಯಶಸ್ವಿಯಾಗಿ ನಡೆಯಿತು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ ನಮ್ಮ ಜೀವನದಲ್ಲೂ ಸೋಲಿಗೆ ಕುಗ್ಗದೆ ಗೆಲುವಿಗೆ ಹಿಗ್ಗದೆ ಮುನ್ನಡೆಯಬೇಕು ಉತ್ತಮ ಜೀವನ ನಿರ್ವಹಣೆಯ ಕಲೆಗಾರಿಕೆಯನ್ನು ಕ್ರೀಡಾಕೂಟಗಳಿಂದ ಮೈಗೂಡಿಸಿಕೊಳ್ಳಲು ಸಾಧ್ಯ ಎಂದು ಹೇಳಿದರು ಜಾಗರ ವಲಯ ಮಟ್ಟದ ಕ್ರೀಡಾಕೂಟ ಇವತ್ತು ಜಿಲ್ಲಾ ಸುಭಾಷ್ ಚಂದ್ರ ಬೋಸ್ ಹಠದ ಮೈದಾನದಲ್ಲಿ ನಡೀತಾ ಇದ್ದು ಬಹುಶಃ ಇವತ್ತು ಈ ಜಾಗರ ಹೋಬಳಿಯ ಎಲ್ಲ ಕ್ರೀಡಾಪಟುಗಳಿಗೆ ಅಲ್ಲಿಯ ಸ್ಥಳೀಯ ಶಾಲೆ ತೊಗರಿ ಅಂಕಲ್ನ ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು ಸದಸ್ಯರುಗಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಮತ್ತು ಮುಖ್ಯೋಪಾಧ್ಯಾಯರೆಲ್ಲ ಸೇರಿ ಚೆನ್ನಾಗಿ ಮಾಡಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸಿ ಈ ಕ್ರೀಡಾಕೂಟ ಚೆನ್ನಾಗಿ ಯಶಸ್ವಿಯನ್ನು ನಡೀಲಿ ಮಕ್ಕಳಿಗೆ ಏನು ವಿದ್ಯೆ ಪಠ್ಯ ಜೊತೆ ಶಿಕ್ಷೆ ಪಠ್ಯೇತರ ಚಟುವಟಿಕೆ ಕ್ರೀಡಾಕೂಟ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರು ಭವಿಷ್ಯ ಮುಂದೆ ಚೆನ್ನಾಗಿರಲಿ ಅವರು ಇಲ್ಲಿಂದ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟದ ಒಳ್ಳೆಯ ಕ್ರೀಡಾಪಟುಗಳಾಗಿ ಹೆಸರು ಮಾಡಲಿ ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ನಮ್ಮ ಜಿಲ್ಲೆಯ ನಮ್ಮ ಕ್ಷೇತ್ರದ ಹೆಸರನ್ನು ತರಲಿ ಅಂತೇಳಿ ಅವರೆಲ್ಲರಿಗೂ ಶುಭ ಹಾರೈಸಿ ಬಹುಶಃ ಇವತ್ತು ಕ್ರೀಡಾಂಗಣ ಆಗಿರೋದ್ರ ಬಗ್ಗೆ ನನಗೆ ಭಾಳ ಬೇಸರ ಆಗಿದೆ ಇಲ್ಲಿನ ಮಂಜುಳಾ ಅವರಿಗೆ ನೆನ್ನೆ ಕರೆಸಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ ಮುಂದೆ ನಡೆಯುವ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಷ್ಟೊತ್ತಿಗೆ ಇದನ್ನು ಭಾಳ ಗೊತ್ತೆ ಆಗದಂಗೆ ಚೆನ್ನಾಗಿ ಕ್ರೀಡಾಂಗಣವನ್ನು ಕ್ರೀಡಾಪಟುಗಳಿಗೆ ಅವಕಾಶ ಅಂತ ಹೇಳ್ತಾ ಇದ್ದೇನೆ ಅದರ ಜೊತೆ ಸದ್ಯದಲ್ಲೇ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರವರ ನೇತೃತ್ವದಲ್ಲಿ ಸಭೆ ನಡೆಸಿ ಈಗಾಗಲೇ ಅಲ್ಲಿ ಸ್ಥಳವನ್ನು ಪರಿಶೀಲನೆ ಮಾಡಿದ್ದೇವೆ ಏನು ಶತಮಾನೋತ್ಸವ ಕ್ರೀಡಾಂಗಣ ಅದನ್ನು ಸದ್ಯದಲ್ಲೇ ಅದಕ್ಕೊಂದು ಡಿ ಪಿ ಆರ್ ರೆಡಿ ಮಾಡಿಸಿ ಟೆಂಡರ್ ಕರೆಸಿ ಆದಷ್ಟು ಬೇಗ ಅದರ ಕೆಲಸವನ್ನು ಪ್ರಾರಂಭ ಮಾಡಿ ಆದ ಕನಿಷ್ಠ ಎರಡು ವರ್ಷದೊಳಗಡೆ ಅದನ್ನು ಇಲ್ಲಿನ ಕ್ರೀಡಾಪಟುಗಳಿಗೆ ಲೋಕಾರ್ಪಣೆ ಮಾಡುವ ಕೆಲಸವನ್ನು ಮಾಡ್ತೇವೆ ಎಲ್ಲರಿಗೂ ನಮಸ್ಕಾರ ಕಬಡ್ಡಿ ಖೋ ಖೋ ವಾಲಿಬಾಲ್ ತ್ರೋಬಾಲ್ ಓಟ ಜಿಗಿತ ಗುಂಡು ಹೆಸತ ಹೀಗೆ ಅನೇಕ ಕ್ರೀಡೆಗಳಲ್ಲಿ ಕ್ರೀಡಾಪಟುಗಳು ಉತ್ಸಾಹದಿಂದ ಪಾಲ್ಗೊಂಡು ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು ವಾಲಿಬಾಲ್ ನಡೆದ

अली uh, <intéressants> <from himself> ನೋಡಿ ಗುಂಪು ಆಟಗಳಲ್ಲಿ ಇಳಿದಂತ ಮಕ್ಕಳಿಗೆ ಆನೂರು ಮೀಟರ್ ಓಟ ಪ್ರಾರಂಭವಾಗುತ್ತೆ ನಮ್ಮ ತೀರ್ಪುಗಾರಂತ ಕುಮಾರಸ್ವಾಮಿ ಭಗತ್ ಕುಮಾರಿ ಅವರು ಪ್ರಾರಂಭದ ಹಾಜರಾಗಿದ್ದಾರೆ ಗುಂಪು ಮೀಟರ್ ಓಟದ ಬಾಲಕ ಬಾಲಕಿಯರಿಗೆ ಆರುನೂರು ಮೀಟರ್ ಓಟ ಪ್ರಾರಂಭವಾಗುತ್ತೆ ಪ್ರಾರಂಭವಾಗಿ ನಂತರ ಕ್ರೀಡಾಪಟುಗಳು ಹಾಜರಾಗುತ್ತೆ ಕಾರ್ಯಕ್ರಮದಲ್ಲಿ ವಿವಿಧ ಪಕ್ಷದ ಮುಖಂಡರು ಇಲಾಖಾ ಅಧಿಕಾರಿಗಳು ಶಿಕ್ಷಕರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು